ಜ್ಯೋತಿ, ಜ್ಯೋತಿ ಎಲ್ಲೋದ್ಲು ಕಾಣ್ತಾನೆ ಇಲ್ವಲ್ಲ? ಇರ್ಲಿ, ಬರೋ ತನಕ ಕಾದು ಭೇಟಿ ಮಾಡೋಣ. ಎಷ್ಟೊತ್ತಾದ್ರೂ ಸರಿನೇ, ಈ ದಿನ ಕಾದು ನನ್ನ ಬಾಯ್ಕೆನ ತೀರಿಸ್ಕೊಂಡು ಲೇಬೇಕು.
ಅಲ್ಲ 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 ಅಳ್ಕಾಟನ್ ಮಗ ಲೋಪ ಮಾನ ಮರ್ಯಾದೆ ಛಲ ಕುಲ ಇರ್ಬೇಡ ಇವನ್ಗೆ. ಸಂಸಾರ ಮನೆಗೆ ಬಂದು ಹಿಂಗೆ ನಾಯಿ ತರ ಕೈಕಾ ಕುಂತವನಲ್ಲ, ಇಂಥ ಲೋಪರ್ ನನ್ನ ಮಕ್ಳಿಗೆ ಕಿತ್ತೋಗಿರೋ ಬರ್ಲಲ್ಲಿ ಹೊಡಿಬೇಕು ನೋಡು.
ಏ ಸಾಧು, ಏನ್ಲ ಒಬ್ಬೊಬ್ನೇ ಗೊಣಗ್ತಾ ಇದೀಯಾ? ಹಲ್ಲು ಉದ್ರೋಬೇಕು, ಬಂದ್ ಕೂರ್ಲ.
ಅಲ್ಲ ದಣಿ, ನಾನು ಕಜ್ಜಿ ನಾಯಿ ಅಂತೆ, ಇವನು ಬಾರಿ ಒಳ್ ಒಳ್ಳೆ ನಾಯಿ ಅವನಂತೆ. ಮಾಡೋದು ಅನ್ಕ ಅಲ್ಕ ಕೆಲಸ, ಮನೆ ಮುಂದ್ಗಡೆ ಬೃಂದಾವನ ಅನ್ನಂಗೆ. ಇಂಥ ನನ್ನ ಮಕ್ಳಿಗೆ ಏನ್ ಮಾಡ್ಬೇಕು ಹೇಳಿ?
ಏ ಪುನಃ ಹಾಗೆ ಮಾತಾಡ್ತಾ ಇದೀಯ ನಾವು? ಹೊರದ್ರೆ ಅಲ್ಲೆಲ್ಲ ಉದ್ರೋಬೇಕು. ತಲಾಟೆ ತಂದು ಒಂದೊಂದ್ ಕಡೆ ಒಂದು ಸಭ್ಯತೆ ಇರ್ಬೇಕು ಅಂತ ಪರಿಜ್ಞಾನ ಇಲ್ವೇ ನಾವು ನಿನಗೆ?
ಏನೋ ಹೇಳ್ತಾರಲ್ಲ ದಣಿ, ನಂದೊಂದ್ ಮಾತು,
ಏನೋ ದೇನ್ ಬಗಳು ಸಾಯಿ.
ಇವೆಲ್ಲ ನಿಮ್ಗೆಲ್ಲ ಲಾಯಕ್ಕಲ್ಲ ನೋಡಿ.
ನಾಯಿ ನಾಯಿ ತರ ಆಡ್ಬೇಡಿ,
ನಾಯಿ ತರ ಆಡ್ಬೇಡಿ, ಮನ್ಸೂನ್ ತರ ಇದ್ ನೋಡಿ.
ಮನುಷ್ಯನ್ ತರ ಇರಿ. ಅದನ್ ಬಿಟ್ಟು
ಅದನ್ ಬಿಟ್ಟು ಅವ್ರಿವ್ರ ಅಟ್ಟಿ ಬಾಗ್ಲು ಕೈಗ ಕುಂತ್ಕಂದ್ರೆ ನಿನ್ ಜನ್ಮಕ್ಕೆ ನಾಚಿಕೆ ಆಗಲ್ಲ.
ಥೂ ಬಿಕಾರಿ ನನ್ನ ಮಗನೇ,
ಬಾರ ಇಲ್ಲಿ, ಬಾರ ಇಲ್ಲಿ ಬಿಖಾರಿ ನನ್ನ ಮಗನೇ.
ಹೊಡಿ ಕಪಾಳಕ್ಕೆ ಕತ್ತೆ ರಾಸ್ಕಲ್.
ಅಲ್ಲಿ ನೋಡು, ಹೋಗ ಮನೆ ಹತ್ರ ಹೋಗಿ ಗೇಟ್ ಕಾಯೋ. ನನಗೆ ಬುದ್ಧಿವಾದ ಹೇಳಕ್ ಬರ್ತಾನೆ ಭಿಕಾರಿ ತಂದು. ಹೋಗ ಇಲ್ಲಿಂದ, ಹೋಗ.
ಓ, ಏನ್ ರಾಯರು ಇವತ್ತು ಬೇಗನೆ ಬಂದ್ಬಿಟ್ಟಿದ್ದೀರಾ?
ಓಹೋ, ಏನೋ ರಾಯರ್ ಇವತ್ತು ತುಂಬಾನೇ ಬೇಗ ಬಂದಿದ್ದೀರಾ? ಎಷ್ಟೊತ್ತಾಯ್ತು ಬಂದು?
ಜ್ಯೋತಿ, ನಾನ್ ಬಂದು ಒಂದು ಅರ್ಧ ಗಂಟೆ ಆಯ್ತು. ಅಂದಾಗೆ ನನ್ನ ಮುದ್ದಿನ ರಾಣಿ ಎಲ್ಲೋಗಿದೆ?
ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ದೇವ್
ಅಲ್ಲ ಜ್ಯೋತಿ, ದೇವಸ್ಥಾನದಲ್ಲಿ ದೇವ್ರ ಹತ್ರ ಏನ್ ಕೇಳ್ಕೊಂಡೆ? ಈ ನಿನ್ ದೇವ್ರಿಗೇನಾದ್ರೂ ಕೇಳ್ದಿಯಾ?
ಏನ್ ಕೇಳಲಿ, ಎಲ್ಲಾರನ್ನೂ ಚೆನ್ನಾಗಿಡಪ್ಪ, ಹಣ ಆಸ್ತಿ ಐಶ್ವರ್ಯ ಕೊಟ್ಟು ಎಲ್ಲಾರನ್ನೂ ಸುಖವಾಗಿಡು ಅಂತ ಕೇಳಿದೆ. ಹಾಗೆ ನನ್ನ ಅಣ್ಣನ್ನ ಕೊಲೆ ಮಾಡಿರೋ ಕೊಲೆಗಡ್ಕನ್ಗೆ ತಕ್ಕ ಶಿಕ್ಷೆ ಕೊಡು ಅಂತ ಕೇಳ್ಕೊಂಡೆ.
ಅಂದಾಗೆ ಜ್ಯೋತಿ, ನಿನ್ನ ನಾದಿನಿ ಗಂಡನಿಗೆ ಜೀವಾವಧಿ ಶಿಕ್ಷೆ ಆಯ್ತಂತೆ.
ಅದಕ್ಕಾಗೇನೆ ದೇವಸ್ಥಾನಕ್ಕೆ ಹೋಗಿದ್ದು, ದೇವ್ರ ಹತ್ರ ಬೇಡ್ಕೊಂಡಿದ್ದು ಫಲಿಸ್ತು ಅಂತ.
ಜ್ಯೋತಿ, ಎಲ್ಲಿ ದಿನೇಶ್ ಕಾಣ್ತಾನೆ ಇಲ್ಲ?
ಅವರು ಮನೇಲಿಲ್ಲ, ಎಲ್ಲೋ ಹೊರಗಡೆ ಹೋಗಿದ್ದಾರೆ, ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರು.
ಜ್ಯೋತಿ, ಹಾಗಾದ್ರೆ ಈ ದಿನ ರಸಿಕನಿಗೆ ಹಬ್ಬವೋ ಹಬ್ಬ.
ಹ್ಮ್ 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 ಜಾಸ್ತಿ ಆಸೆ ಪಡಬೇಡಿ, ನಿಮ್ಮ ಆಸೆ ಫಲಿಸಲ್ಲ. ಯಾಕಂದ್ರೆ ಇವತ್ತು ಕಾರ್ತಿಕ್ ಸೋಮವಾರ, ನಾನು ದೇವ್ರ ವ್ರತ ಮಾಡ್ತಾ ಇದ್ದೀನಿ.
ಜ್ಯೋತಿ, ನಿನ್ನ ದರ್ಶನವನ್ನ ಪಡಿಲೇಬೇಕು ಅಂತ ಬಂದಾಗ ಈ ಭಕ್ತನಿಗೆ ಬರೀ ನಿರಾಸೆಯ ಬಾಗಿಲೇ ಆಯ್ತಲ್ಲ ಜ್ಯೋತಿ. ನಾನೆಂತ ದುರಾದೃಷ್ಟವಂತ ಜ್ಯೋತಿ.
ಹ್ಮ್ ನೋಡಿ, ಹಿಂದಿಲ್ಲ ನಾಳೆ ದರ್ಶನ ಪಡಿಬೋದು, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ? ಯಾವಾಗ್ಲೂ ತುಂಬಾ ಆಶಾವಾದಿಗಳಾಗಿರ್ಬೇಕು ನೋಡಿ.
ಆ ದರ್ಶನಕ್ಕೆ ಬಹಳ ಕಾತುರದಿಂದ ಕಾಯ್ತಾ ಇದ್ದೀನಿ.
ಜ್ಯೋತಿ, ಆ ಶುಭ ಗಳಿಗೆಗಾಗಿ ಬಹಳ ಕಾತುರದಿಂದ ಕಾಯ್ತಾ ಇದ್ದೀನಿ.
ಈ ಅದೃಷ್ಟ ಬೇಗ ಸಿಗ್ಲಿ.
ಜ್ಯೋತಿ, ಆ ಸಮಯ ಆದಷ್ಟು ಬೇಗ ಸಿಗ್ಲಿ.
ಅಂದಾಗೆ ಜ್ಯೋತಿ,
ಅಂದಾಗೆ ಜ್ಯೋತಿ, ನಿನ್ನ ನಾದ್ನಿ ಎಲ್ಲಿದ್ದಾಳೆ, ಹೇಗಿದ್ದಾಳೆ, ಅವಳ ವಿಚಾರ ಏನಾದ್ರು ಗೊತ್ತಾಯ್ತಾ?
ಅವಳೆಲ್ಲಿರ್ತಾಳೆ? ನಾನಾಡಿರೋ ನಾಟಕಗಳಿಗೆ ಯಾವುದೋ ಕೆರೆನೋ ಬಾವಿನೋ ನೋಡ್ಕೊಂಡಿರ್ಬೇಕು.
ಏಕೆ
ಇನ್ನು ಇನ್ನು ಕುಮಾರ್ ನನ್ನ ತಾಳಕ್ಕೆ ಕುಣಿಯೋ ಅಂತ ಕೈಗೊಂಬೆ ಮಾಡ್ಕೊಂಡಿದ್ದೀನಿ. ಅವನು ಮೈದ್ನ ನನ್ನ ಮಾತನ್ನ ತಿರಕರಿಸಿ ನನ್ನ ಅತ್ಯಾಚಾರ ಮಾಡಕ್ ಬಂದ ಅಂತ ಹೇಳಿ ಅವನ್ನ ಮನೆ ಬಿಟ್ಟು ಹೊರಗಾಕ್ದೆ. ಇನ್ನು ಇವಳನ್ನ
ಏನ್ ಮಾಡಿದೆ?
ಮನೆಯಿಂದ ಹೊರಗಾಕ್ದೆ.
ಶಬಾಷ್.
ಇನ್ನು ನಾನೇ ಈ ಮನೆ ರಾಣಿ,
ಹೌದು.
ಎಲ್ಲವೂ ನನ್. ಅಯ್ಯೋ ಏ ಬಿಡೋ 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 ನನ್ನ.
ಏ ಬಾಯಿ ನಾನು ಏನೇ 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 ಏನಿದು?
ರೀ
ಥೂ!
ರೀ
ಏ, ನಿನ್ನ ಹೊಲ್ಸು ಕಚಡ ಬುದ್ಧಿ ಎಲ್ಲ ನಂಗೆ ಅರ್ಥ ಆಗಿದೆ. ಯಾಕೆ ಯಾಕೆ ಈ ರೀತಿ ಮಾಡ್ತೆ? ನನ್ನ ತಂಗಿನ, ನನ್ನ ಒಡ ಹುಟ್ಟಿದ ತಂಗಿನ ಕಳ್ಳಿ ಅಂತ ಕರೆದು ಮನೆಯಿಂದ ಹೊರ ಹಾಕಿ ಅಣ್ಣ ತಂಗಿ ಸಂಬಂಧಕ್ಕೆ ಕಳಂಕ ತಂದ್ಬಿಟ್ಟಿಯಲ್ಲಿ. ನನ್ನ ತಮ್ಮ ಅಣ್ಣ, ನಾ ತಪ್ಪು ಮಾಡಿಲ್ಲ ಅಣ್ಣ, ನಾ ತಪ್ಪು ಮಾಡಿಲ್ಲ ಅಣ್ಣ ಅಂತ ವಿಧು ಬೇಡ್ಕೊಂಡ. ಶ್ರೀರಾಮಚಂದ್ರ ತಮ್ಮನಂತಿದ್ದ ಲಕ್ಷ್ಮಣನ ಮನೆಯಿಂದ ಹೊರ ಹಾಕಿದಲ್ಲಿ ನಾಯಿ. ಯಾಕೆ ಈ ರೀತಿ ಮಾಡ್ದೆ? ಯಾಕೆ ಈ ರೀತಿ ಮಾಡ್ದೆ?
ದಿನೇಶ್, ಏಕಿಷ್ಟೊಂದು ಕೋಪ? Cool down Dinesh, cool down.
ಏಯ್! ನಯವಂಚಕ, ನಯವಂಚಕ ನೀನು. ಅನ್ನ ಹಾಕಿದ ಮನೆಗೆ ಕಣ್ಣಾಕೋ ನಾಯಿ ಕಣ ನೀನು. ನಿಮ್ಮಂಥವ್ರು ಎಲ್ಲಿರ್ಬೇಕು ಅಲ್ಲಿಡ್ದೆ ನಮ್ಮ ಮನೆ ತನಕ ಬರೋದಕ್ಕೆ ಅವಕಾಶ ಕೊಟ್ಟದಕ್ಕೆ ನಂಬಿಸಿ ನಡುವಿನಲ್ಲಿ ಕಾದು ಕೂತ್ಬಿಟ್ಟಿಯಲ್ಲೋ.
ದಿನೇಶ್, ನಾನೇನಾ ಬಿಗಿಡ್ದು ಮಾತಾಡು.
ಏಯ್
ನಾನೇ ನಿಮ್ಮ ಮನೆ ಹತ್ರ ಸುಮ್ ಸುಮ್ಮನೆ ಬಂದಿಲ್ಲ. ಕೈ ತುಂಬಾ ನೀನ್ ಬೇಕು ಅಂತಂದಾಗ, ನಿನ್ ಸಮಯ ಬಿದ್ದಾಗ ದುಡ್ಡು ಕೊಟ್ಟಿದ್ದೀನಿ, ಅದರ ಬಡ್ಡಿಗೋಸ್ಕರ ಬಂದಿದ್ದೀನಿ ಅಷ್ಟೇ.
ಏಯ್, ನೀ ದುಡ್ಡು ಕೊಟ್ಟಿದ್ರೆ ನಾ ತಿಂಗಳ ತಿಂಗಳ ಬಡ್ಡಿ ಅನಿಸ್ತಾ ಇದೀನಿ. ಆ ಹಸರಿಗೆ ಬಡ್ಡಿ ತೆಗೆದುಕೊಂಡು ಹೋಗ್ಬಿಟ್ಟು ಕಂಡು ಹೆಂಡ್ತಿದಂತೆ ಚಕ್ಕಂದ ಆಡ್ತಿದ್ಯಲ್ಲೋ ನೀನು ತ ನಾಯಿ ಜನ್ಮ ಸೇರಿದವನು.
ರೀ, ಅವ್ರನ್ನ ಯಾಕ್ರಿ ಬೈತೀರಾ ರೀ? ಇವ್ರೇನು ತಪ್ಪು ಮಾಡಿಲ್ಲ ರೀ.
ಏಯ್, ಮುಚ್ಚ ಬಾಯ್ನ. ನಿನ್ನ ರಹಸ್ಯ ಲೀಲೆ ನಂಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ? ಆ ಏ ಜಯಸೂರ್ಯ, ಇದೇ ಮೊದಲು ಇದೇ ಕೊನೆ. ಇನ್ನೊಂದ್ ಸಾರಿ ನಮ್ಮ ಮನೆ ಕಾಣಿಸ್ಕೊಂಡ್ರೆ ನಾನು ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಗೆಸ್ಟ್
ಕೊಡ್ಬೇಕಾದ ಹಣ ಕೊಟ್ರೆ ಯಾವ ನಾಯಿ ಬಂದು ನಿನ್ನ ಮನೆ ಬಾಗಿಲು ನಿಂತು?
ಏಯ್,
ಏ, ಕೊಡ ಹಣನ.
ನೀನು ಅನಾಥನೇ.
ನಿನಗೆ ಕೊಡಬೇಕಾದ ಇಪ್ಪತ್ತು ಲಕ್ಷ ಈ ಚೆಕ್ಕಲ್ಲಿ ಬರ್ತೀನಿ, ನೀಟ್ ಡ್ರಾ ಮಾಡ್ಕೋ. ಸರಿ, you get lost.
ಯಾವ ನಾಯಿ ಬರುತ್ತೆ ಹಾಗೋ.
ಏಯ್ ಏ ನಿನ್ನನ್ನ ನಿನ್ನನ್ನ ಶ್ರೀರಾಮ ಶ್ರೀರಾಮ ಪತ್ನಿ ಧರ್ಮಪತ್ನಿ ಸೀತಾ ಮಾತೆ ಅಂತ ತಿಳ್ಕೊಂಡಿದ್ದಲ್ಲಿ ಕಷ್ಟ ಅಂತ ಬಂದ ಕಷ್ಟ ಅಂತ ಬಂದ ನನ್ನ ತಂಗಿನ ಕಳ್ಳಿ ಅಂತ ಕರೆದು ಈ ಮನೆಯಿಂದ ಹೊರ ಹಾಕ್ಬಿಟ್ಟಲ್ಲಿ ನಾಯಿ. ನನ್ನ ತಂಗಿ ನನ್ನ ತಂಗಿ ನಿನ್ಗೇನು ಅನ್ಯಾಯ ಮಾಡಿದ್ಲು? ನನ್ನ ತಂಗಿ ನಿನ್ಗೇನು ಅನ್ಯಾಯ ಮಾಡಿದ್ಲು? ನೀನು ಒಂದು ಹೆಣ್ಣಾಗಿ ನೀನು ಒಂದು ಹೆಣ್ಣಾಗಿ ಆ ಹೆಣ್ಣಿನ ಕಷ್ಟ ಸುಖ ನಿನ್ಗೆ ಅರ್ಥ ಆಗ್ಲಿವದೇ? ಯಾಕೆ ಯಾಕೆ ಈ ರೀತಿ ಮಾಡ್ದೆ? ಏ ಥೂ,
ರೀ, ನಾನು ತಪ್ಪು ಮಾಡ್ಬಿಟ್ಟೆ ರೀ. ನನ್ನ ತಪ್ಪು ನನ್ಗೆ ಅರ್ಥ ಆಗಿದೆ ರೀ. ನೋಡಿ, ದಯವಿಟ್ಟು ನಾನು ಕ್ಷಮಿಸ್ಬಿಡ್ರಿ.
ಬಿಟ್ಬೇಡ, ದೂರ ಇಲ್ಲು. ನಿನ್ನನ್ನ ನಿನ್ನನ್ನ ನಿನ್ನನ್ನು ಬಿಡದ ಥೂ. ಈ ನಿನ್ನ ಮುಖ ನೋಡೋದಕ್ಕೂ ನನಗೆ ಅಸಹ್ಯ ಆಗ್ತಿದೆ. ಆ ಸಾಧು ನಿನ್ನ ಮತ್ತ ಜಯಸೂರ್ಯ ನಡುವೆ ಇದ್ದಂತ ಕಲ್ಸಮ್ಮನ್ ತಿಳಿಸಿ ಈ ಮನೆತನದ ಗೌರವನ ಕಾಪಾಡ್ಬಿಟ್ಟ. ಯಾಕೆ ಈ ರೀತಿ ಮಾಡ್ದೆ? ಯಾಕೆ ಈ ರೀತಿ ಮಾಡ್ದೆ? ನೀನು ಹಣಾತೆ ಅನ್ನೋದು ಲೆಕ್ಕಿಸ್ದೆ ನಾನು ನಿನ್ಗೆ ಬಾಳ್ ಕೊಟ್ಟೆ. ಆದ್ರೆ ಆದ್ರೆ ನೀನು ನನ್ಗೇನ್ ಕೊಟ್ಟೆ? ನೋವು, ದುಃಖ. ಇದರಿಂದ ಇದರಿಂದ ನೀ ಏನು ಸುಖ ಪಟ್ಟೆ? ನನ್ನ ತಂಗಿನ, ನನ್ನ ಓಡ ಹುಟ್ಟಿದ ತಂಗಿನ ಮನೆಯಿಂದ ಹೊರ ಹಾಕ್ಬಿಟ್ಟಲೆ ನಾಯಿ. ಈಗ ನನ್ನ ತಂಗಿ ಎಲ್ಲಿದ್ದಳೋ ಹೇಗಿದ್ದಳೋ ಒಂದು ಗೊತ್ತಾಗ್ತಲ್ಲಪ್ಪ ದೇವ್ರೇ. ನನ್ನ ತಂಗಿ ನಾನು ಎಲ್ಲಿ ಅಂತ ಹುಡುಕ್ಲಿ? ಏ, ನನ್ನ ತಂಗಿ ನನ್ನ ಪಾಲು ಸಿಗ್ಲಿಲ್ಲ ಅಂದ್ರೆ ನಾನು ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ನಾನ್ ಬರುವಷ್ಟರಲ್ಲಿ ಎಲ್ಲಾದ್ರೂ ಹೋಗಿ ಬಿದ್ದು ಸಾಯಿ.
ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನಾಗಿನಿ ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ, ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ.
ರೀ ರೀ ನಿಂತ್ಕೊಳ್ರಿ, ನನ್ ಕ್ಷಮಿಸ್ರಿ, ತಪ್ಪಾಯ್ತು ರೀ. ರೀ ನಾನ್ ತಪ್ಪು ಮಾಡ್ದೆ ರೀ, ನನ್ ಕ್ಷಮಿಸ್ರಿ. ನಾನು ಹೋಗಿ ಸುಮಾ ಎಲ್ಲಿದ್ದಾಳೆ ಅಂತ ಹೋಗಿ ಹುಡುಕ್ತೀನಿ. ಅವಳ ಕಾಲಿಗೆ ಬಿದ್ದಾದ್ರೂ ಕ್ಷಮೆ ಕೇಳಬೇಕು. ನಾನು ಮಾಡಿದ ತಪ್ಪಿಗೆ ಈ ಲೋಕನೇ ಬಿಟ್ಟು ಹೊರಟೋಗ್ತೇನೆ.
ಯೌವನದ ಹೊಳೆಯಲ್ಲಿ ಈಜಾಟ.